ಅದು ಆಗಿದೆ ಸರಿಯಾಗಿ ಊಟ ಮಾಡಿದೆ ಒಬ್ಬನೇ ಬೇರೆ ಇರೋದು ನಾನು ಇಡೀ ಬಾಡಿಲಿ ವಿಟಮಿನ್ಸು ಪ್ರೋಟೀನ್ಸ್ ಎಲ್ಲವೂ ಕಮ್ಮಿ ಆಗೋಗ್ಬಿಟ್ಟಿದೆ ಅದು ಫಸ್ಟ್ ಜ್ವರ ಬಂದಾಗ ಏನೋ ಕಫ ಆಗಿದೆ ಅಂಥೇಳಿ ಬಂದಷ್ಟು ಮನೆ ಹತ್ರ ಫಿಸಿಷಿಯನ್ ಹತ್ರ ತೋರಿಸ್ಕೊಂಡಿದ್ದೆ ಆಮೇಲೆ ಎಲ್ಲೂ ಸರಿ ಹೋಗಿಲ್ಲ ಅಕ್ಟೋಬರ್ನಲ್ಲೇ ಶುರುವಾಗಿದೆ ಅದು ಅವಾಗ ನಡೀತಿತ್ತು ಸೀರಿಯಲ್ಗೆ ಹೋಗಿ ಬರ್ತಿದ್ದೆ ನಾನು ವಧು ಮಾಡ್ತಾ ಇದ್ದೆ ಕಲರ್ಸ್ ಕರ್ನಲ್ಲಿ ಉದಯನಲ್ಲಿ ಸಿಂಧು ಭೈರವಿ ಶುರುವಾಗಬೇಕಾಗಿತ್ತು ಎಲ್ಲ ಎಲ್ಲ ಮುಗೀತಾ ಇತ್ತು ಅದು ಅವಾಗೂ ಕಾಲೆಲ್ಲ ಊತಾ ಇದೆ ಕೆಲಸ ಬೇಕಲ್ಲ ಮ್ಯಾಮ್ ಸರಿ ಹೋಗುತ್ತೆ ಅಂಥೇಳಿ ಅಕ್ಟೋಬರ್ ನವೆಂಬರಲ್ಲಿ ಡಾಕ್ಟರ್ ಹತ್ರ ತೋರಿಸ್ಕೊಂಡೇ ಇದ್ದೆ ಆಮೇಲೆ ಶುರು ಆಯಿತು ಓಡಾಟ ಒಬ್ಬನೇ ಓಡಾಡೋದಲ್ವಾ ಮೂರಂತಸ್ತು ಹತ್ತಬೇಕು ಇಳಿಬೇಕು ಯಾರು ಇಲ್ಲ ಜೊತೆಯಲ್ಲಿ ಯಾರಾದರೂ ಒಬ್ಬರು ಕೇರ್ ಮಾಡೋರು ಇದ್ದಿದ್ರೆ ನಾನು ಈ ಸ್ಥಿತಿಗೆ ಬರ್ತಿರ್ಲಿಲ್ಲ ಮ್ಯಾಮ್ ಆಮೇಲೆ ಮೂರಂತಸ್ತು ಇಳಿ ಒಬ್ಬನೇ ಹೋಗ್ಬೇಕು ಇಳ್ಕೊಂಡು ಹಾಸ್ಪಿಟ್ಲಿಗೆ ಒಬ್ಬನೇ ಇಳ್ಕೊಂಡು ಮನೆಗೆ ಬರಬೇಕು ಏನು ಮಾಡ್ಕೊಂಡು ತಿಂತೀರ ಮನೆಯಲ್ಲಿ ನಂಗೆ ಗೊತ್ತಿಲ್ಲ ಏನಾಗ್ತಿದೆ ಅಂತ ಹೇಳಿ ಆಮೇಲೆ ನನ್ನ ಒಬ್ಬರು ಆಯುರ್ವೇದಿಕ್ ತೋರಿಸ್ತೀನಿ ಅಂತೇಳಿ ಅಲ್ಲಿ ಕರ್ಕೊಂಡು ಹೋದರು ಆ ಆಯುರ್ವೇದಿಕ್ ಕೊಟ್ಬಿಟ್ಟು ಅವ್ನು ಇಪ್ಪತ್ತು ದಿವಸ ಪಥ್ಯ ಮಾಡಿಸ್ಬಿಟ್ಟ ಪಥ್ಯ ಮಾಡಿಸಿ ಮೊದಲೇ ಎಂಥದ್ದು ಇರಲಿಲ್ಲ ಬಾಡಿನಲ್ಲಿ ಆ ಇಪ್ಪತ್ತು ದಿವಸ ಪಥ್ಯದಿಂದ ಎತ್ತಾಗ್ಬಿಡ್ತು ಮ್ಯಾಮ್ ಅದು ಇಡೀ ಬಾಡಿಯೆಲ್ಲ ಊದ್ಕೊಂಡು ಪ್ರೈವೇಟ್ ಪಾರ್ಟ್ಗಳೆಲ್ಲ ಊದ್ಕೊಂಡು ಅದರಲ್ಲೇ ಓಡಾಡಿದೆ ಅದಾದಮೇಲೆ ಯಾವುದೋ ರಾಜೀವ್ ಗಾಂಧಿ ಹೃದಯ ಹೃದಯ ರೋಗಿಗಳ ಸಂದ್ರ ಹತ್ರ ಇದ್ದಾರೆ ಅಲ್ಲಿ ತೋರಿಸಿ ಅಂತ ಹೇಳಿದ್ರು ಅಲ್ಲಿ ಹೋಗಿ ಒಬ್ಬನೇ ಹೋಗಿ ಎಲ್ಲರೂ ಇದ್ದು ಯಾರು ಇಲ್ದಂಗೆ ಬದುಕ್ಬಿಟ್ಟೆ ಬುತ್ತೆ ಮೇಡಮ್ ನೀವು ನಮ್ಮಮ್ಮ ಇಪ್ಪತ್ತೈದು ವರ್ಷ ಆದಮೇಲೆ ಆಗಿದೆ ಅಲ್ಲ ಅಂತೇಳಿ ಅಕ್ಕನ ಮೂಲಕ ತಿಳ್ಕೊಂಡು ಬಂದು ಇವಾಗ ಜೊತೆಗಿದ್ದಾರೆ ಅವ್ರ ಕಷ್ಟ ಪಾಪ ಒಬ್ಬರೇ ಹೋಗಿ ಮಾತ್ರೆ ತಗೊಂಡು ಬರ್ತಾರೆ ಮದುವೆ ಆಗಿತ್ತು ತುಂಬ ಇಷ್ಟಪಟ್ಟು ಮದುವೆ ಆದೆ ನಾನು ಐದು ವರ್ಷದ ಮಗ ಇದ್ದ ಏನೋ ಇಲ್ಲ ನನ್ನ ನನ್ನ ಜೊತೆ ನನ್ನ ಕೇರ್ ಮಾಡಬೇಕು ಅಂತ ಮದುವೆ ಹಾಕೊಂಡೆ ಅವ್ರ ಅವ್ರದ್ದೇ ಆಗೋಯ್ತು ಇಂಡಿಪೆಂಡೆಂಟಾಗಿ ಬದುಕಬೇಕು ಅಂತ ಹೇಳಿ ಏನೋ ಏನಕ್ಕೂ ನಾನು ಗೊತ್ತಿಲ್ಲ ನಾನು ಎಂಥ ಅಭ್ಯಾಸಗಳಿಲ್ಲ ನನಗೆ ಇವಾಗ ಟ್ರೀಟ್ಮೆಂಟ್ ನಡೀತಿದೆ ಮಾತು ವಿಟಮಿನ್ನು ಪ್ರೋಟೀನು ಎಲ್ಲವೂ ಕಮ್ಮಿ ಆಗಿರೋದರಿಂದ ಅದಕ್ಕೆಲ್ಲ ಎನರ್ಜಿ ಕೊಡೋದಕ್ಕೆ ಪ್ರತಿದಿನ ಡಿಪ್ಸು ಮಾತ್ರೆ ಓ ಆಗಿದೆ ಒಂದು ಮೂರು ಲಕ್ಷ ಇಲ್ಲ ಬಿಲ್ ಬರ್ತಿರುತ್ತೆ ಕೊನೆಯಲ್ಲಿ ಗೊತ್ತಾತೆ ಆದರೆ ಇನ್ನೂ ಹದಿನೈದು ಇಪ್ಪತ್ತು ದಿವಸ ಇರಬೇಕು ಅಂತ ಹೇಳಿದ್ದಾರೆ ನಾನು ಅಟ್ಲೀಸ್ಟ್ ಸ್ವಲ್ಪ ವಾಕ್ ಮಾಡೋ ಥರ ಆದರೆ ಅಲ್ಲಿ ಹೆಂಗಾದರೂ ಯಾರ ಮನೇಲಾದರೂ ಇದ್ದು ಅವ್ರು ಅಡುಗೆ ಮಾಡಿ ಊಟ ಮಾಡಿ ಕೊಟ್ಟರೆ ಅವ್ರಿಗೊಂದಷ್ಟು ದುಡ್ಡು ಕೊಟ್ಕೊಂಡು ಅಲ್ಲಿ ಇರೋಣ ಅಂತ ಒಬ್ಬರಿಗಂತೂ ಇರೋಕ್ಕಾಗಲ್ಲ ಈಗ ಹೇಳಿದ್ದಾರೆ ಅಂತ ಇಲ್ಲ ಟೋಟಲ್ ಇನ್ಫೆಕ್ಷನ್ ಆಗೋಗಿದೆ ಮ್ಯಾಮ್ ಅಲ್ಸರ್ ಆಗಿ ಇನ್ಫೆಕ್ಷನ್ ಆಗಿ ಏನೇ ಒಂದು ಟ್ರೀಟ್ಮೆಂಟ್ ಕೊಟ್ಟರೆ ಇನ್ನೊಂದಕ್ಕೆ ಆಗೋಲ್ಲ ಮೋಷನ್ ಆಗಲ್ಲ ಮೋಷನ್ ತುಂಬ ಬ್ಲಡ್ಡು ಎಲ್ಲಾದ್ರೂ ಎಲ್ಲಾದರೂ ಇದ್ದಾರೆ ಟ್ರೀಟ್ಮೆಂಟ್ ಇವಾಗ ಕಾಲು ಈ ಈ ಥರ ಆಗೋಗಿದೆ ನಡಿಯೋಕ್ಕಾಗಲ್ಲ ತುಂಬ ಅಷ್ಟ ನನಗೆ ಅದು ಇವತ್ತು ಆಯಿಲ್ ಕೊಟ್ಟಿದ್ದಾರೆ ಅದೆಲ್ಲ ಹಾಕ್ಕೊಂಡು ಸ್ವಲ್ಪ ಮಸಾಜ್ ಮಾಡಿಕೊಳ್ಳಿ ಅಂತ ಇಲ್ಲ ಆಯ್ತು ಇಲ್ಲಿ ಇಪ್ಪತ್ತು ದಿವಸ ಆಯಿತು ಅಂತ ಇಪ್ಪತ್ತಿಲ್ಲ ಹತ್ತು ದಿನ ಆಯಿತು ಅನಿಸುತ್ತೆ ಅಂದರೆ ಇಲ್ಲಿ ಊಟ ಕೊಡ್ತಾರೆಮ್ಮ ಈಗ ಅಮ್ಮ ದೂರ ಅಲ್ಲ ಇರೋದು ಅವ್ರಿಗೇನು ಮಾಡ್ಕೊಂಡು ಆಗಲ್ಲ ದೇವರು ಊಟ ಇರೋ ಕಡೆ ಕಳ್ಸಿದ್ನಲ್ಲ ವಿಕ್ಟೋರಿಯಲ್ಲಿ ಏನೂ ಮಾಡಲಿಲ್ಲ ಬರೀ ಹದಿನೈದು ದಿವಸ ಇಟ್ಟಿದ್ರು ಎಂಥ ಟ್ರೀಟ್ಮೆಂಟ್ ಕೊಡಲಿಲ್ಲ ಅಲ್ಲಿ ಬರೀ ಕೊಂಡು ಬರೀ ಇನ್ವೆಸ್ಟಿಗೇಷನ್ ಮಾಡಿದ್ರು ಅಲ್ಲಿಂದ ಮನೆಗೆ ಬಂದೆ ಮನೆಗೆ ಅಮ್ಮ ಗಂಜಿ ಜ್ಯೂಸ್ ಮಾಡಿಕೊಟ್ರು ಅದು ಬೇಡ ಆಗಿತ್ತು ದೇಹಕ್ಕೆ ದೇಹ ಔಷಧಿ ಬೇಕಾಗಿತ್ತು ಆಮೇಲೆ ಅಲ್ಲಿಂದ ಅದು ಯಾವುದೋ ಕೇರಿಂಗ್ ಸೆಂಟ್ರಿಗೆ ಹೆಣ್ಣೂರು ಹತ್ರ ಯಾವುದೋ ಕೇರಿಂಗ್ ಸೆಂಟ್ರಿಗೆ ಹಾಕಿಬಿಟ್ರು ಅಲ್ಲಾದರೂ ಚೆನ್ನಾಗಿ ಊಟ ಗೀಟ ಒಳ್ಳೆ ಒಳ್ಳೆ ಫುಡ್ ಬೇಕಲ್ವ ಮ್ಯಾಮ್ ಅಲ್ಲಿ ಹೋದರೆ ಎರಡೇ ದಿವಸ ಊಟ ಹಾಕಿದ್ದು ಏನೂ ಮಾಡಲಿಲ್ಲ ಯಾರೂ ಬಂದಿಲ್ಲ ಕೇಳೋಕ್ಕೆ ಒಂದು ಮಾಸ ಪಟ್ಟು ಅಲ್ಲೇ ಅವ್ರಿಗೆ ಬೇಡ್ಕೊಂಡು ಅವ್ರಿಗೆ ನರ್ಸಮ್ಮಂಗೆ ಹೇಳ್ಬಿಟ್ಟು ಜಾಸ್ತಿ ಆಗ್ತಾ ಇದೆ ನನಗೆ ಯಾವುದಾದ್ರು ಹಾಸ್ಪಿಟ್ಲ್ ಸಜೆಸ್ಟ್ ಮಾಡಿ ನನ್ನ ಫ್ರೆಂಡ್ಸ್ ಎಲ್ಲ ನನಗೆ ಎಲ್ಪ್ ಮಾಡ್ತಾರೆ ಪ್ಲೀಸ್ ಅಂತ ಹೇಳಿ ಅವರು ಇಲ್ಲಿ ಸಜೆಸ್ಟ್ ಮಾಡಿ ಡಾಕ್ಟ್ರು ಬಂದು ಇಲ್ಲಿ ಬಿಟ್ಟು ಇಲ್ಲಿ ಜನರಲ್ ವಾರ್ಡಲ್ಲಿ ಸಿಗಲಿಲ್ಲ ಕಮ್ಮಿ ಅಂತ ಹೇಳಿ ಎರಡೂವರೆ ಮೂರು ಸಾವಿರ ರೂಪಾಯಿ ಬರೀ ಬೆಡ್ ಚಾರ್ಜ್ ಮಾತ್ರ ಇರುತ್ತೆ ಆಮೇಲೆ ಅಲ್ಲಿ ಸ್ಪೆಷಲ್ಲೇ ಕೊಡಿಸ್ಬಿಡಿ ಪ್ಲೀಸ್ ನಂಗೆ ಆಗಲ್ಲ ನಾನು ಹೆಂಗಾದರೂ ಅಡ್ಜಸ್ಟ್ ಮಾಡ್ಕೋತೀನಿ ಅಂತೇಳಿ ಅಲ್ಲಿ ಸ್ಪೆಷಲ್ ವಾರ್ಡಲ್ಲಿ ಒಂದು ಐದು ದಿವಸ ಇದ್ದೆ ಅಲ್ಲಿ ಆರು ಸಾವಿರ ರೂಪಾಯಿ ಒಂದು ದಿನಕ್ಕೆ ಜೊತೆಗೆ ಬೇರೆ ಬೇರೆ ಖರ್ಚುಗಳೆಲ್ಲ ಸೇರಿ ಬಿಗಿನಿಂಗಲ್ಲಿ ಒಂದು ನಾಲ್ಕೈದು ಬಾಟ್ಲು ಇಂಜೆಕ್ಷನ್ ಕೊಟ್ಟರು ಒಂದಕ್ಕೆ ಹದಿಮೂರುವರೆ ಸಾವಿರ ರೂಪಾಯಿ ಉಳಿತಾಯ ಎಲ್ಲ ಹೋಗ್ಬಿಡ್ತಲ್ಲ ಯಾರನ್ನ ಕೇಳೋದು ಅಂತೇಳಿ ಒಂದು ಮೆಸೇಜ್ ಹಾಕಿದ್ದೆ ನನ್ನ ಫ್ರೆಂಡ್ಗೆ ಅದು ಇನ್ನೊಬ್ರಿಗೆ ಹೋಗಿ ಇನ್ನೊಬ್ರಿಗೆ ಹೋಗಿ ನಿಮ್ಮ ಕೈಲಾದರೂ ಸ್ವಲ್ಪ ಸಹಾಯ ಮಾಡಿದ್ರೆ ನಾನು ಬದುಕಬೇಕು ಮೊದಲು ಥರ ಆಗಬೇಕು ನಾನು ನನಗೆ ಅರ್ಧ ಪ್ರಾಣ ಹೋಗ್ಬಿಟ್ಟೆ ತೆಗೆದುಬಿಟ್ಟಿದ್ದಾರೆ ಅಂತ ಹೇಳಿ ಅದಾದಮೇಲೆ ಇಷ್ಟು ಬೆಳವಣಿಗೆ ಆಗಿದೆ ಇವಾಗ ಇನ್ನು ಅಂದ್ರೆ ಮಾತಾಡ್ತಿದ್ದೀನಿ ಈಗ ಅಂತ ಮಾತಾಡೋದು ಸುಮ್ಮನೆ ಇಕ್ಕೆ ತಿದ ನಾನು ಕೂಸಿಲ್ ಪ್ರಾಬ್ಲಮ್ ಆ ಕಿತ್ತು ಲಂಗ್ಸರ್ ನೀಡ್ ಯಾರ್ ಬಬ್ಸನ್ ವಿಂದಮ ಅದ್ಯೆಂಗ್ ಏನಾಯ್ತು ಗೊತ್ತಿಲ್ಲ ಮೇನಗಿ ಪೋಷ್ಟಿ ಕಮ್ಸ ಬಿಲ್ ಇಲ್ಲ ತುಮಕೇ ಲಿಸ್ ಮಾಡ್ದೆ ಅದು ಒಟ್ಟಿಗೆ ಒಳ್ದಾಕಿ ಈ ಸ್ಥಿತಿಗೆ ಬಂದಿದೆ ಆಯ್ ಒಂದ್ ಕಡೆ ಕೆಲಸ ಹೋಗ್ಬಿಡ್ತಲ್ಲ ಅಂತ ಇನ್ನೂ ಒಂದು ಅದಕ್ಕೆ ಇವಾಗ ನಾನು ವಿಲ್ ಪವರ್ ಸ್ಟ್ರಾಂಗ್ ಮಾಡಿಕೊಂಡು ಕಾನ್ಫಿಡೆನ್ಸ್ ಬೆಳೆಸ್ಕೊಂಡು ನಾನು ಮುಂದೆ ಚೆನ್ನಾಗಿ ಹಾಕ್ತೀರಿ ಅಂತ ಅನ್ಕೊತಾನೇ ಇದ್ದೀನಿ ಮ್ಯಾಮ್ ಅದಕ್ಕೆ ಸ್ವಲ್ಪ ರಿಕವರ್ ಆಗ್ತಾ ಇದೆ ಇವಾಗ ಈಗ ಇಂಡಸ್ಟ್ರಿ ಅವರು ಬಂದ್ರೆ ಬಂದು ಮಾತಾಡಿಸ್ತಾರೆ ಒಂದೆರಡು ಮೂರು ಜನ ಬಂದಿದ್ರು ಅದು ಮಾತಾಡಿಸ್ಕೊಂಡು ಹೋಗಿದ್ದ ಅದು ಅಸೋಸಿಯೇಷನಿಂದ ಮಾತಾಡಿದ್ದೆ ಅದು ಬಿಗಿನಿಗಳು ಒಂದು ಇಪ್ಪತ್ತೆಂಟು ಮೂವತ್ತು ಸಾವಿರ ರೂಪಾಯಿ ಬಂದಿತ್ತು ಅದು ಎಲ್ಲ ಆರ್ಟಿಸ್ಟ್ಗಳು ಎಲ್ಲೂ ಎಲ್ಲ ಹೋಯ್ತಲ್ಲ ಬರ್ತಿರುತ್ತೆ ಡೈಲಿ ಸ್ವಲ್ಪ ಸ್ವಲ್ಪ ಬಟ್ ಮಾತ್ರೆಗೆ ಬೇಕಾಗತ್ತಲ್ಲ ದಿನಗೊಂದು ಹನ್ನೆರಡು ಹತ್ತು ಸಾವಿರ ಆಗುತ್ತೆ ದಿನಕ್ಕೆ ಬರೀ ಟ್ಯಾಬ್ಲೆಟ್ಸ್ ಹತ್ತು ಸಾವಿರ ಆಗುತ್ತೆ ಅದು ಬಿಟ್ಟು ಲ್ಯಾಬರೋಟ್ರಿ ಚಾರ್ಜು ನರ್ಸಿಂಗ್ ಚಾರ್ಜು ಊಟ ಕೊಡ್ತಾರಲ್ಲ ಅದ್ರ ಚಾರ್ಜು ಏನಾದರೂ ಸ್ಕ್ಯಾನಿಂಗ್ ಇದ್ದರೆ ಅದ್ರ ಚಾರ್ಜು ಬೆಡ್ ಚಾರ್ಜು ಎಲ್ಲ ಸೇರಿ ಒಂದು ದಿನಕ್ಕೆ ಒಂದು ಏಳು ಎಂಟು ಸಾವಿರ ರೂಪಾಯಿ ಆಗ್ಬೋದು ಒಂದೊಂದು ಸಲ ಜಾಸ್ತಿ ಆಗುತ್ತೆ ಇವತ್ತು ಸ್ವಲ್ಪ ಕಮ್ಮಿ ಆಗಿದೆ ಆದರೆ ನಿನ್ನೆ ಸ್ಕ್ಯಾನಿಂಗ್ ಆಗಿತ್ತಲ್ಲ ಅದು ಇವತ್ತು ಕೊಟ್ಟರು ಇದು ಅಲ್ಲಿ ಮಾ ಇಲ್ಲಿ ಮಾಡಿದ್ದಾರೆ ಬಯೋಪ್ಸಿ ಮಾಡಿದ್ರೆ ಇಲ್ಲಿ ಇಲ್ಲಿ ಕಟ್ ಮಾಡಿ ಒಳಗಡೆಯಿಂದ ಅದೇನೋ ತೆಗೆದು ಟೆಸ್ಟ್ ಕೊಟ್ಟಿದ್ದಾರೆ ಅದೆಲ್ಲ ನಾಳೆ ರಿಪೋರ್ಟ್ ಬರುತ್ತೆ ಅದು ಬಂದು ನೋಡ್ತಾ ಇದ್ದಾರೆ ಬಾಯೊಳಗೆಲ್ಲ ಫುಲ್ ಅದೇನೋ ಹುಣ್ಣಾಗೋಗಿದೆ ಆ ಹುಣ್ಣು ಇಲ್ಲಿ ಸ್ಪ್ರೆಡ್ ಆಗೋಕ್ಕೆ ಶುರು ಆಗಿದೆಯಂತೆ ಅದಕ್ಕೆ ನೆನ್ನೆ ಎಂಡೋಸ್ಕೋಪಿ ಮಾಡಿದ್ದಾರೆ ಅಂದರೆ ಭಯಪಡ್ತಿಲ್ಲ ನಾನು ಡಾಕ್ಟ್ರ್ ಇದ್ದಾರೆಲ್ಲ ನೋಡ್ಕೊಳ್ತಾರೆ ಅಂತ ಆಪ್ರೇಷನ್ ಇಲ್ಲ ಅಂಥ ಆಪರೇಷನ್ಗಳು ಇಲ್ಲ ಇನ್ನೂ ಟ್ರೀಟ್ಮೆಂಟ್ ತಗೋಬೇಕು ನೀವು ಅಂತ ಅಂದರೆ ಯಾವ ಟೈಮಲ್ಲಿ ಯಾವ ಟ್ರೀಟ್ಮೆಂಟ್ ಹೇಳ್ತಾರೆ ಅಂತ ಗೊತ್ತಾಗಲ್ಲ ಇವಾಗ ಅಕಸ್ಮಾತ್ ಸ್ವಲ್ಪ ಜಾಸ್ತಿ ಆದರೆ ಇವಾಗ ಬ್ರೀದಿಂಗ್ ಪ್ರಾಬ್ಲಮ್ ಶುರು ಆಗಿದೆ ಇದನ್ನೆಲ್ಲ ಹೋಗಿ ಹೋ ಬಿ ಸಿ ಎಲ್ಲ ಮಾಡಿಸ್ಕೊಂಡು ಬಂದರು ಅಕಸ್ಮಾತ್ ಏನಾದರೂ ಐ ಸಿ ಅಲ್ಲಿ ಹಾಕ್ತೀರಿ ಅಂದ್ಬಿಟ್ರೆ ನಂಗೆ ಬೇಡ ದೇವ್ರೆ ಅದೆಲ್ಲ ಬೇಡ ಒಂದು ದಿನಕ್ಕೆ ಅರವತ್ತು ಸಾವಿರ ರೂಪಾಯಿ ಆಗುತ್ತಂತೆ ಬೇಡ ಅದು ಇಲ್ಲೇ ಸರಿ ಹೋಗಲಿ ಅಂತ ಅಂದರೆ ಸ್ವಲ್ಪ ಸೀರಿಯಸ್ ಆದರೆ ಅವರು ಹಾಕ್ಬಿಡ್ತಾರಲ್ಲಿ ಅದಕ್ಕೆ ಬೇಡ ಅಂತ ಇದ್ದೀನಿ ನಿಮ್ಮ ಅಮ್ಮ ಬಂದು ಇರ್ತಾರೆ ಇಲ್ಲೇ ಇರ್ತಾರೆ ಮಾತ್ರೆಗೆತ್ತಿರ ತಗೊಂಡು ಬರ್ತಾರೆ ಊಟ ಬಂದರೆ ಬಡಿಸ್ತಾರೆ ತಿಂತೀನಿ ಒಟ್ಟಿಗೆ ತಿಂತೀವಿ ಇಬ್ರು ನಮ್ಮ ತಮ್ಮಂದ್ರಿ ಇದ್ದಾರೆ ಅವರು ಫುಟ್ಪಾತಲ್ಲಿ ಇಡ್ಲಿ ಬಡೆ ನಾನು ಫುಟ್ಪಾತಲ್ಲಿ ಇಡ್ಲಿ ಒಳ್ಳೆ ದೋಸೆ ವ್ಯಾಪಾರ ಮಾಡಿಕೊಂಡೆ ಆ್ಯಕ್ಟಿಂಗ್ ಎಲ್ಲ ಮಾಡ್ತಾಯಿದ್ದು ಅವನು ಅಲ್ಲಿ ಮಾಡ್ತಾನೆ ಇನ್ನೊಬ್ಬ ನನ್ನ ಇನ್ನೊಬ್ಬ ತಮ್ಮ ಇದ್ದಾನೆ ಅವ್ನು ಬೇರೆ ಕಡೆ ವರ್ಕ್ ಮಾಡ್ತಾನೆ ಅವ್ರ ಜೊತೆ ಇವ್ರು ಇರ್ತಾರೆ ಅವರು ವಾರಕ್ಕೆ ಒಂದು ಸಲ ಬರ್ತಾರೆ ವಾರಕ್ಕೆ ಒಂದು ಸಲ ರಜಾ ಇರುತ್ತಲ್ಲ